ನಮಸ್ಕಾರ ಸ್ನೇಹಿತರೆ, ಹ್ಯಾಪಿ ಲೋಕಕ್ಕೆ ಸ್ವಾಗತ. ಸ್ನೇಹಿತರೆ, ನವಗ್ರಹಗಳ ನಾಯಕ ಸೂರ್ಯ, ಇಡೀ ಜಗತ್ತನ್ನೇ ಬೆಳಗೋ ತಾರೆ. ಭಾಸ್ಕರನಿಂದಲೇ ಸಕಲ ಜೀವರಾಶಿಗಳಿಗೂ ಚೈತನ್ಯ, ಜೀವನ. ಸೂರ್ಯನ ಆರಾಧನೆಯನ್ನ ಯಾರು ಮಾಡ್ತಾರೋ ಅವರಿಗೆ ಅಪರಿಮಿತ ತೇಜಸ್ಸು, ವರ್ಚಸ್ಸು ಹೆಚ್ಚಾಗತ್ತೆ. ಯಾರು ಅಧಿಕಾರಯುತ ಸ್ಥಾನದಲ್ಲಿ ಇರ್ತಾರೋ ಅಥವಾ ಉನ್ನತ ಪದವಿ ಪಡಿಬೇಕು ಅಂತಿರ್ತಾರೋ ಅವರು ಸೂರ್ಯನ ಆರಾಧನೆ ಮಾಡಿದರೆ ಒಳ್ಳೆಯದು. ಯಾಕೆಂದರೆ ಸೂರ್ಯ ನವಗ್ರಹಗಳ ಅಧಿಪತಿ. ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಅಡಗಿರೋ ಜಡತ್ವ, ಮಂಕುತನ, ಆಲಸ್ಯ ಇವೆಲ್ಲವನ್ನ ಹೊಡೆದೋಡಿಸಿ ಚುರುಕುತನ ಕೊಡೋ ಮಂತ್ರ ಇದು. ಇದನ್ನ ಪ್ರತಿದಿನ ಬೆಳಗ್ಗೆ ಸ್ನಾನ ಆದ ಕೂಡಲೇ ಸೂರ್ಯನ ದರ್ಶನ ಮಾಡ್ತಾ ಕೈ ಜೋಡಿಸಿ ಶ್ರದ್ಧಾಭಕ್ತಿಯಿಂದ ಈ ಸೂರ್ಯ ಗಾಯತ್ರಿ ಮಂತ್ರವನ್ನು ಜಪಿಸಿ. ಓಂ ಸಪ್ತತುರಗಾಯ ವಿದ್ಮಹೆ ಸಹಸ್ರಕಿರಣಾಯ ಧೀಮಹಿ ತನ್ನೋ ರವಿಃ ಪ್ರಚೋದಯಾತ್. ಈ ಮಂತ್ರವನ್ನು ಹನ್ನೊಂದು, ಇಪ್ಪತ್ತೊಂದು, ಸಾಧ್ಯ ಆದರೆ ನಲವತ್ತೆಂಟು ಅಥವಾ ನೂರ ಎಂಟು ಸಲ ಜಪ ಮಾಡಬಹುದು. ಈ ಮಂತ್ರವನ್ನು ನಿಮ್ಮ ಶಕ್ತ್ಯಾನುಸಾರ ಶ್ರದ್ಧಾಭಕ್ತಿಯಿಂದ, ಪ್ರೀತಿಯಿಂದ ಜಪಿಸಿ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.